ನಡಿಯೋ ನಡಿ, ಪೊಲೀಸ್ನರ್ಗೆ ಹಿಡ್ಕೊಡ್ತೀವಿ ನಾವೇನೆ. ಅವ್ರಿಗಂತೂ ನಿನ್ನ ಹಿಡಿಯಕ್ಕಾಗ್ಲಿಲ್ಲ, ನಾವಾದ್ರೂ ಹಿಡಿದಿದ್ದೀವಲ್ಲ ಅಂತೇಳಿ ಆ ಪೊಲೀಸ್ನರ್ಗೆ ಗೊತ್ತಾಗ್ಲಿ. ಹಾ, ಏನ್ ಮಾಡ್ತಾರೋ ಏನ್ ಕೆಲ್ಸಿಯೋ, ಒಬ್ಬ ಕಳ್ಳನ್ನ ಹಿಡಿಯಕ್ಕಾಗಿಲ್ಲ ಆ ಪೊಲೀಸ್ನರ್ಗೆ. ಹಾ ನಡಿ, ಸಾಯತಕನ ಜೈಲಾಗಿರ್ಬೇಕು ನೀನು, ಹಂಗ್ ಮಾಡ್ತೀವಿ. ಹಾ.
ಅಯ್ಯೋ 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 ಅತ್ತೆ, ಪೊಲೀಸ್ನರಿಗೆ ಮಾತ್ರ ಹಿಡ್ಕೊಡ್ಬೇಡ್ರಿ. ಸಾಯತಕ್ಕ ಜೈಲಾಗಿರೋಕ್ಕಾಗಲ್ಲ. ಅಲ್ಲಿ ಉಂಬಕ್ಕೆ ಸರಿಯಾಗಿ ಕೊಡಲ್ವಂತೆ, ನಿದ್ದೆ ಮಾಡೋಕ್ಕೆ ಸೊಳ್ಳೆ ಕಾಟ, ತಿಗಣೆ ಕಾಟ, ಆಮೇಲೆ ಅಲ್ಲಿ ಕಲ್ಲು ಹೊಡಿಯೋ ಕೆಲಸ, ಆ ಕೆಲಸ ಈ ಕೆಲಸ ಎಲ್ಲ ಕೊಡ್ತಾರಂತೆ. ಅಯ್ಯೋ ನನ್ನ ಕೈಲಾಗಲ್ಲ, ನಾನು ಇರೋಕ್ಕಾಗಲ್ಲ. ಹ್ಞೂ ಅತ್ತೆ, ಮಾಯಾ ನೀನಾದರೂ ಹೇಳು ಮಾಯಾ, ನನಗೆ ಪೊಲೀಸ್ನವ್ರ ಕೈಗೆ ಹಿಡ್ಕೊಡ್ಬೇಡ್ರಿ, ನೀವು ಹೇಳ್ದಂಗೆ ಕೇಳ್ತೀನಿ, ದಯವಿಟ್ಟು ಪೊಲೀಸ್ ಸ್ಟೇಷನ್ಗೆ ಮಾತ್ರ ಕರ್ಕೊಂಡು ಹೋಗ್ಬೇಡ್ರಿ ಅತ್ತೆ ಅತ್ತೆ.
ಆ ಅತ್ತೆ ಯಾವಳ ನಿನ್ಗೆ ಅತ್ತೆ? ಅತ್ತೆ ಅಂತೆ ಅತ್ತೆ, ಕತ್ತೆ ಬಡವ ತಂದು ಮನ್ಯಾಳ. ಹೇಳು, ಯಾಕ ಹಿಂಗ್ ಮೋಸ ಮಾಡ್ದೆ? ಹಾ, ಎಲ್ಲ ನಮ್ಮ ದುಡ್ಡು ಒಡವೆ ಎಲ್ಲನ?
ಅಯ್ಯೋ ಅತ್ತೆ, ಆನ್ಲೈನಾಗ ಸಹ ಗೇಮ್ ಆಡಿ ಬೆಟ್ಟಿಂಗೆಲ್ಲ ಆಡಿ ದುಡ್ಡು ಸೋತಿದ್ದೆ ಲಕ್ಷಾಂತರ ರೂಪಾಯಿ. ಅದಕ್ಕೆ ನಾನು ಈ ಥರ ನಿಮಗೆ ಫಾರಿನ್ ಹುಡುಗ ಅದು ಇದು ಅಂತ ಆಸೆ ಐತೆ ಅಂತ ಗೊತ್ತಾಗಿ ತಿಳಿದು ಈ ಬ್ರೋಕರ್ಗೆ ಒಂದಿಷ್ಟು ದುಡ್ಡು ಹೆಚ್ಚಾಗಿ ಕೊಟ್ಟು ಈ ಥರ ಮಾಡಬೇಕಾಯ್ತು. ನನಗೆ ಕ್ಷಮಿಸ್ಬಿಡಿ ಅತ್ತೆ.
ನೀನ್ ಮಾಡ್ಕೊಂಡಿರೋ ಸಾಲಕ್ಕೆ ನನ್ನ ಮಗಳು ಜೀವನನ ಬಲಿ ತಗೊಂಡಲ್ಲೋ ಮನಿಯಾಣ. ಹಾ, ನಿನ್ನ ಸುಮ್ಮನೆ ಬಿಡ್ತಾರೆ? ಹೌದಮ್ಮ, ಈ ನನ್ನ ಮಗನಿಂದನ ನನ್ನ ಫಾರಿನ್ಗೆ ಹೋಗೋ ಆಸೆ ಎಲ್ಲ ಕನ್ಸೆಲ್ಲ ನನ್ನ ನುಚ್ಚು ನೂರಾಗೋಯ್ತು. ಇವನು ಮದ್ವೆ ಆದ್ರೆ, ಈ ಮದ್ವೆ ಆಗ್ದಂಗಿದ್ರೆ ಇನ್ಯಾರಾದ್ರೂ ಹುಡಿಕೊಂಡು ಮದ್ವೆ ಆಗ್ಬೋದಾಗಿತ್ತು ಫಾರಿನ್ ಹುಡುಗನ. ಆದ್ರೆ ಈಗ ಮದ್ವೆ ಆಗಿರೋಳು ಎರಡನೇ ಹೆಂಡತಿ ಅಂತೇಳಿ ಯಾರು ತಾನೇ ಅಂತವ್ರು ಬರ್ತಾರೆ? ಯಾರೋ ಗಂಡ ಬಿಟ್ಟಿರೋರಲ್ಲ, ಹೆಂಡತಿ ಸತ್ತಿರೋರು ಯಾರಾದ್ರೂ ಬರ್ತಾರೆ ಅಷ್ಟೇನೆ. ನನಗದಿಷ್ಟ ಇಲ್ಲ. ಹ್ಮ್ ಅಮ್ಮ, ಇವನ್ನ ಮಾತ್ರ ಸುಮ್ಮನೆ ಬಿಡ್ಬೇಡಮ್ಮ, ಜೈಲಿಗೆ ಹಾಕಿಸ್ಲೇಬೇಕು. ನೇಣಿಗೆ ಹಾಕ್ಬೇಕು ಇವನ್ನ. ಸಾಯತಕ ಜೈಲ್ನಾಗಿರೋದಲ್ಲ, ನೇಣಿಗೆ ಹಾಕಿ ಸಾಯಿಸ್ಬೇಕು ಒಂದೇ ಸಲ ಇವನ್ನ.
ಅಯ್ಯೋ ಮಾಯಾ, ಮಾಯಾ ಹಂಗನ್ಬೇಡ ಮಾಯಾ, ನನ್ನೇ ಸಾಯಿಸ್ಬೇಕು ಅಂತ ಹೇಳ್ತಾ ಇದ್ಯಾ? ನೀನು ಹೇಳ್ದಂಗೆ ಕೇಳ್ಕೊಂಡಿರ್ತೀನಿ ಮಾಯಾ, ನಾನು ನಿನ್ನ ಗಂಡ ಮಾಯಾ, ನೀನು ಬಿಟ್ಟು ಹೋಗಲ್ಲ ನಾನು. ನಿನ್ನ ಗಂಡ, ನೀನು ಹೇಳ್ದಂಗೆ ಕೇಳ್ಕೊಂಡಿರ್ತೀನಿ. ದಯವಿಟ್ಟು ನನ್ನ ಕ್ಷಮಿಸ್ಬಿಡು. ಏನೋ ಸಾಲ ಮಾಡ್ಕೊಂಡಿರೋ ತಪ್ಪಿಗೆ ಇಂಥ ಕೆಲಸ ಮಾಡಿಬಿಟ್ಟೆ. ನಿನ್ನ ಜೀವನ ಹಾಳಾಗಕ್ಕೆ ನಾನು ಬಿಡಲ್ಲ, ನಾನು ಇದ್ದೀನಲ್ಲ ನಿನ್ನ ಗಂಡನಾಗಿ, ನೀನು ಯಾಕೆ ಚಿಂತೆ ಮಾಡ್ತೀಯಾ ಹೇಳು? ಹಾಂ.
ಥೂ, ಗಂಡ ಅಂತೆ ಗಂಡ, ಒಳ್ಳೆ ಕೋತಿ ಮುಖ ಇದ್ದಂಗೈತೆ ನಿನ್ ಮುಖ. ಏನಂತ ಕನ್ನಡಿಲಿ ನೋಡ್ಕೊಂಡಿದ್ಯೇನೋ? ಹಾ, ಥೂ ಬೇವರ್ಸಿ.
ಮತ್ತೆ ಇರ್ತೀನ ರನ್ನ ಚಿನ್ನ ಅಂತೇಳಿ ಮಾತಾಡ್ತಿದ್ದೆ, ಈಗ ನೋಡಿದ್ರೆ ಕೋತಿ ಅಂತ ಇದೆಯೇನು ಮಾಯ? ಯಾಕೆ ಹಿಂಗೆ ಮಾಡ್ತಾ ಇದೆಯಾ, ಯಾಕೆ ಹಿಂಗೆ ಹೇಳ್ತಾ ಇದೆಯಾ? ಹಾಂ.
ನೀನ್ ಮದ್ವೆ ಆಗಕ್ಕೆ ಒಪ್ಕೊಂಡಿದ್ದು ನಿನ್ ಸುಂದರವಾದ ಮಕ ನೋಡಿ ಅಲ್ಲ. ನೀನ್ ಫಾರಿನಾಗಿದ್ಯಾ, ಲಕ್ಷ ಲಕ್ಷ ಸಂಬಳ ತಂತೀಯ, ಸಾಹುಕಾರ ಅಂತಾನ. ಹಾ, ನಾನು ಅಮೆರಿಕಕ್ಕೆ ಹೋಗ್ಬೋದು, ಅಮೆರಿಕ ನೋಡ್ಬೋದು ಅಂತಾನ ಆಸೆ ಇಟ್ಕೊಂಡು ನೀನು ಮದ್ವೆ ಆಗಿದ್ದು. ನಿನ್ನಂತ ಕೋತಿ ಮಕ ನೋಡಿ ಯಾವಳ ಮದ್ವೆ ಆಗ್ತಿದ್ದ? ಹಾ, ನೀನ್ ಇಂಥ ಬೀದಿ ಬಿಕಾರಿ ಅಂತ ಅಂದಿದ್ರೆ ನಾನು ನಿನ್ ಕಣ್ಣೆತ್ತನು ನೋಡ್ತಿರ್ಲಿಲ್ಲ ಕಣೋ. ಅಮೆರಿಕದಾಗಿದ್ಯಾ ಅಂತನ ನಾನು ಮದ್ವೆ ಆಗಿದ್ದು ಮನೆಯಾಳ. ಈಗ ನಿನ್ನ ನನ್ನ ಗಂಡ ಅಂತ ಹೇಳಿ ಹೆಂಗೋ ನೀನ್ ಕರ್ಕೊಂಡು ಹೋಗೋದು? ಹಾ, ಗಂಡ ಅಂತೆ ಗಂಡ, ಗಂಡನೂ ಬೇಡ ಪಿಂಡನೂ ಬೇಡ.
ಅಯ್ಯೋ ಬ್ರೋಕರ್ ಬಂಗಾರಿ, ನೀನಾದರೂ ಹೇಳು ನನ್ನ ಜೈಲಿಗೆ ಹಾಕ್ಬೇಡ್ರಿ ಅಂತನ.
ಮತ್ತೆ ಜೈಲಿಗೆ ಹಾಕಿಸ್ತೆ ಇನ್ನೇನು ನಿನ್ ಮನೆ ಕರ್ಕೊಂಡೋಗಿ ಸತ್ಕಾರ ಮಾಡ್ಬೇಕಾಗಿತ್ತೇನೋ ಅಳಿಯ ದೇವೋ ಭವ ಅಂತ ಹೇಳಿ. ಹಾ, ಅಳಿಯ ಮನೆ ತಳಿಯ ಅಂತ ಹೇಳಿ ನಾನು ಗುಡ್ಸಿ ಗುಂಡ ಅಂತ ಮಾಡ್ಬಿಟ್ಟಿಯಲ್ಲ ಮನೆಯಾಳ. ಹಾ,
ನೀವು ಹೇಳ್ದಂಗೆ ಕೇಳ್ಕೊಂಡಿರ್ತೀನಿ, ನಿಮ್ಮ ಮನೆಗೆ ಇರ್ತೀನಿ. ನನ್ನ ಪೊಲೀಸ್ನವ್ರಿಗೆ ಬೇರೆ ಕೊಡಬೇಡ್ರಿ, ಅವ್ರು ಸರಿ ಸರಿಯಾಗಿ ಒದೆ ಕೊಡ್ತಾರೆ. ಬಂಗಾರಿ, ಹೇಳೋ ನೀನಾದರೂ ಇವ್ರಿಗೆ. ಹಾಂ.
ಅವನೇನ್ ಹೇಳ್ತಾನೆ? ಅವನೇನು ಹೇಳಂಗಿಲ್ಲ. ಅವನು ನೀನು ಸೇರ್ಕೊಂಡೆ ತಾನೆ ಮಾಡಿದ್ದು ಮನೆಯಾಳ ಕೆಲ್ಸನ. ಹಾ, ಎಲ್ಲ ಬೇಕಾಗಿಲ್ಲ, ನಡಿ ಮುಚ್ಕೊಂಡು. ಹಾ, ಜಾಸ್ತಿ ಮಾತಾಡ್ಬೇಡ ನೀನು.
ಜಯಕಯ್ಯ, ಜಯಕಯ್ಯ, ಸ್ವಲ್ಪ ನಾನು ಹೇಳೋದು ಕೇಳ್ತೀರಾ ನೀನು ನಿನ್ನ ಮಗಳೂ?
ಏನೋ ಏನೋ ಬಂಗಾರಿ, ಏನ್ ನಿಂದ ಕಿತಾಪತಿ? ಹಾ, ಇವನ್ನ ಪೊಲೀಸ್ನವ್ರಿಗೆ ಇಟ್ಕೊಡ್ಬೇಡ್ರಿ ಅಂತ ಹೇಳ್ತಾ ಇದೀಯ ನೀನು? ಹಾ.
ಹೌದು, ಆದರೆ ಅದು ಯಾಕೆ ಅಂತ ಸ್ವಲ್ಪ ಕೇಳ್ರಿ ನಾನು ಹೇಳೋದ್ನ. ಹಾಂ.
ಹೇಳು, ಅದ್ಯಾಕೋ ಯಾಕೆ ಇಟ್ಕೊಡ್ಬಾರ್ದು ಅಂತ ಇಂಥ ಮೋಸ ಮಾಡಿರನ್ನ ಜೈಲಿಗೆ ಹಾಕಿ ಕಳಿಸ್ಬಾರ್ದು ಅಂತ ಹೇಳ್ತಾ ಇದ್ಯಾ? ಅವನ ಜೊತೆಗೆ ನಿನ್ನೂ ಕಳಿಸ್ತೀನಿ ನೋಡು. ಹಾ, ನೀನೇನ ಅವನ ಪರ ವಹಿಸ್ಕೊಂಡು ಮಾತಾಡಕ್ ಬಂದ್ರೆ.
ಅಯ್ಯೋ, ನಾನು ಹಂಗಲ್ಲ ಹೇಳ್ತಾ ಇರೋದು. ಈಗ ಅವನಿಂದ ನಾನು ನಿಮ್ಗೆ ಎಷ್ಟು ಲಾಸ್ ಆಗೈತೆ ಅಲ್ವಾ? ನಿಮ್ಮ ಒಡವೆ ದುಡ್ಡು ಎಲ್ಲನ ನಂಗೆ ನೀರು ಕುಡ್ದೇನಲ್ವಾ ಅವನು? ಹಾಂ.
ಹ್ಞೂ ಹೌದು.
ಅದೆಲ್ಲ ನಿಮ್ಗೆ ಬೇಕೋ ಬೇಡವೋ ವಾಪಸ್ಸು? ಹಾಂ.
ವಾಪಸ್ ಬೇಕು ಬೇಕು ಅಂದ್ರೆ ಈಗ ಅವನ ಹತ್ರ ಒಂದ್ ರೂಪಾಯಿನೂ ದುಡ್ಡಿಲ್ವಂತಲ್ಲ, ಎಲ್ಲಿಂದ ತಂದು ಕೊಡ್ತಾನೆ? ಹಾ.
ಅದನ್ನೇ ಕೇಳ್ತಾ ಇರೋದು, ಹೇಳ್ತಾ ಇರೋದು ನಾನು. ನಿಮಗೆಲ್ಲ ಬೇಕು ಅಂದರೆ ನಿಮ್ಮ ಮಗಳಿಗೆ ಗಂಡನಾಗಿರ್ತಾನೆ, ನಿಮ್ಮ ಮನೆಯಾಗೆ ಮನೆ ಕೆಲಸದಂತರ ಇರ್ತಾನೆ, ನೀವು ಹೇಳ್ದಂಗೆ ಕೇಳ್ಕೊಂಡಿರ್ತಾನೆ. ಹಾಂ, ನೀವು ಎಮ್ಮೆ ಕಾಯಿ ಅಂದರೆ ಎಮ್ಮೆ ಕಾಯ್ತಾನೆ, ಕಸ ಗುಡ್ಸು ಅಂದರೆ ಕಸ ಗುಡಿಸ್ತಾನೆ. ಕೆಲಸ ಮಾಡಿಸ್ಕೊಳ್ರಿ. ಈಗ ಕೊಟ್ಟಿರೋ ದುಡ್ಡಿಗೆ ನೀವು ಸುಮ್ಮನೆ ಪೊಲೀಸ್ಗೆ ಇಟ್ಕೊಟ್ರೆ ಅವರು ಜೈಲಿಗೆ ಕಳಿಸ್ತಾರೆ, ಜೈಲ್ನಾಗೆ ಆರಾಮಾಗಿ ಉಂಡ್ಕೊಂಡು ತಿನ್ಕೊಂಡಿರ್ತಾನೆ. ನಿಮಗೇನು ಬರುತ್ತೆ ಅವಾಗ? ಹಾಂ, ಏನೂ ಇಲ್ಲ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ನಿಮಗೆ ಅನುಕೂಲ ಆಗಬೇಕು ಅಂದರೆ ನಿಮ್ಮ ಮನೆಗೆ ಕರ್ಕೊಂಡೋಗಿ ಅವನ್ನ ಮನೆ ಕೆಲಸಕ್ಕೆ ಇಟ್ಕೊಳ್ರಿ. ನೀವು ಹೇಳ್ದಂಗೆ ಕೇಳ್ಕೊಂಡು ಬಿದ್ದಿರ್ತಾನೆ ಅವಾಗ. ಹ್ಞೂ.
ಹಾ, ಹೌದಲ್ವಾ? ಈ ಬಂಗಾರಿ ಹೇಳೋದನು ಸರಿಯಾಗಿ ಐತಿ. ಏನ್ ಮಾಡೋಣ?
ಜಯಕಯ್ಯ, ಜಯಕಯ್ಯ, ಏನು ಹಂಗೆ ಯೋಚನೆ ಮಾಡ್ತಾ ಇದೀಯಾ? ನಾನು ಹೇಳಿದ್ದು ಸರಿ ತಾನೇ? ಹಾಂ.
ನೀನು ಹೇಳಿದ್ದೇನೋ ಸರಿ, ಕರ್ಕೊಂಡೋಗಿ ಇಕ್ಕೊಂತೀವಿ. ಆದ್ರೆ ಈ ನನ್ನ ಮಗ ನಮ್ಮನ್ನ ಯಾಮಾರ್ಸಿ ಎಲ್ಲನ ಎಮ್ಮೆ ಕಾಯಕ್ಕೋ ಯತನ ತರಕ್ಕೋ ಯತನ ಕಳಿಸ್ದಾಗ ತಿರ್ಗಾ ಎಸ್ಕೇಪ್ ಆದ್ರೆ ನಾವೇನ್ ಮಾಡೋಣ? ಎಲ್ಲಿಂದ ಹಿಡ್ಕೊ ಬರೋಣ ಇವನ್ನ? ಹಾ, ಹೌದು ಕಣಮ್ಮ, ಹಂಗೆಲ್ಲ ಕರ್ಕೊಂಡೋಗಿ ಮನೆಗೆ ಇಕ್ಕಮಕ್ಕಾಗಲ್ಲ, ಸುಮ್ಮನಿರು. ಹಾ, ಇವನ್ ಈಗಲೇ ತಪ್ಪಿಸ್ಕೊಂಡು ಓಡೋಗ್ತಾನೆ, ಇನ್ ನಾವು ಮನೆಗೆ ಇಕ್ಕಂತೀವಿ ಅಂತ ಹೇಳಿ ಮನೆಗೆ ಕರ್ಕೊಂಡು ಹೋದ್ರೆ ಅಷ್ಟೇನೆ, ಮನೆನೇ ಗುಡ್ಸಿ ಗುಂಡ ಅಂತ ಮಾಡ್ಬಿಡ್ತಾನೆ. ಬೇಡ ಬೇಡ, ಸುಮ್ಮನೆ ಪೊಲೀಸ್ನರ್ಗೆ ಒಪ್ಸೋದೇ ಒಳ್ಳೇದು. ಈ ಬಂಗಾರಿ ಮಾತು ಕೇಳ್ಬೇಡ ನೀನು.
ಅಯ್ಯೋ ಅತ್ತೆ, ಹಂಗೆಲ್ಲ ನಾನು ಓಡೋಗನಲ್ಲ. ನಿಮ್ಮ ಮನೆಗೆ ಏನು ಕೆಲಸ ಹೇಳಿದ್ರು ಮಾಡ್ಕೊಂಡಿರ್ತೀನಿ. ಮಾಯಾ, ನನ್ನ ನಂಬು ಮಾಯಾ, ನಾನು ನಿನ್ನ ಗಂಡ, ನಾನು ಯಾಕೆ ಬಿಟ್ಟು ಹೋಗ್ಲಿ ಹೇಳು? ಹಾಂ, ನೀವು ಏನು ಹೇಳಿದ್ರು ಅದನ್ನು ಕೇಳ್ತೀನಿ, ನಾನು ಯಾವತ್ತೂ ಬಿಟ್ಟು ಹೋಗಲ್ಲ. ಎಲ್ಲ ಕೆಲಸನೂ ನಾನೇ ಮಾಡ್ತೀನಿ. ಎಮ್ಮೆ ಕಾಯ್ತೀನಿ, ಕುರಿ ಕಾಯ್ತೀನಿ, ದನ ಕಾಯ್ತೀನಿ, ಕಸ ಗುಡಿಸ್ತೀನಿ, ನೀರು ತಂದೊಯ್ತೀನಿ, ಎಲ್ಲ ಮಾಡ್ತೀನಿ. ನೀನು ಹೇಳಿದ್ದೆಲ್ಲ ಮಾಡ್ತೀನಿ, ನಾನೆಲ್ಲೂ ಹೋಗಲ್ಲ.
ನೀನು ತಪ್ಪಿಸ್ಕೊಂಡು ಹೋಗಲ್ಲ ಅನ್ನೋದಕ್ಕೆ ಏನೋ ಗ್ಯಾರಂಟಿ? ನನ್ನ ಎಂಟಿ ಗಿಂಟಿ ಅಂತಂದ್ರೆ ಮಕ್ಕುಗಿತೀನಿ. ನಾನ್ಯಾಕೋ ನಿನ್ನ ಹೆಂಡತಿ ಆಗ್ಲಿ? ನೀನ್ ಅಮೆರಿಕದಾಗಿದ್ಯಾ ಅಂತ ಹೇಳಿ ನಾನು ನಿನ್ನ ಮದ್ವೆ ಆಗಿದ್ದು. ಹಾ.
ಅಮೇರಿಕದಾಗಾದರೂ ಇರಲಿ, ಇಂಡಿಯಾದಾಗಾದರೂ ಇರಲಿ, ಒಟ್ಟಿನಲ್ಲಿ ನಾನು ನೀನು ಗಂಡ ಹೆಂಡ್ತಿ ಅನ್ನೋದು ನಿಜ ತಾನೇ? ಅದನ್ನೇನು ಸುಳ್ಳು ಮಾಡೋಕ್ಕಾಗಲ್ವಲ್ಲ. ಮದುವೆ ಆಗಿದ್ದೀವಲ್ಲ ಈಗ ದೇವಸ್ಥಾನದ ಹತ್ರ ಅದೂ. ಈ ಮದುವೆನ ಯಾರೂ ದೂರ ಮಾಡೋಕ್ಕಾಗಲ್ಲ. ನೀನು ಅಂದರೆ ನನಗೆ ಇಷ್ಟ ಮಾಯಾ.
ಥೂ ಮನೆಯಾಳ, ಇಷ್ಟ ಅಂತ ಇಷ್ಟ ಡ್ಯಾನ್ಸು ಅದ್ಬಿಡ್ತೀನಿ. ನಿನ್ನಂತಳನ್ನ ಯಾವಳ ಇಷ್ಟಪಡ್ತಾಳೆ? ಹಾ, ಅದೆಲ್ಲ ಬೇಕಾಗಿಲ್ಲ. ನೀನು ದುಡ್ಡು ಸಂಪಾದನೆ ಮಾಡಬೇಕು. ಹಾ, ನಡಿ ನಮ್ಮ ಮನೆಗೆ ಹೋಗೋಣ. ಅಮ್ಮ, ಇವನ್ ಕರ್ಕೊಂಡು ಹೋಗೋಣ. ತಪ್ಪಿಸ್ಕೊಂಡು ಓಡೋಗ್ದಂಗೆ ಏನಾನ ಒಂದು ಮಾಡಬೇಕು. ಏನ್ ಮಾಡೋದು?
ಒಂದು ಮೊಬೈಲ್ ಕೊಡಿಸ್ಬಿಡು. ಅದ್ರಾಗೆ ಇವ್ನು ಎಲ್ಲಿ ಹೋಗಿದ್ರು ಎಲ್ಲಿ ಬಂದ್ರು ಕಂಡಿಡಿಯೋಕ್ಕೆ ಯಾವ್ಯಾವ ಆ್ಯಪ್ಸ್ ಏನೋ ಇದಾವಂತಲ್ಲ, ಅದನ್ನ ಇನ್ಸ್ಟಾಲ್ ಮಾಡ್ಕೊ ಮಾಯ. ಆಮೇಲೆ ಪೊಲೀಸ್ನವ್ರಿಗೆ ಮೊದಲೇ ಹೇಳ್ ಬರ್ರಿ, ಹಿಂಗೆ ಮೋಸ ಮಾಡಿದಾನೆ ಇವನೇನೋ ತಪ್ಪಿಸ್ಕೊಂಡು ಹೋದ್ರೆ ಹಿಡ್ಕೊಡ್ಬೇಕು ಎಲ್ಲಿದ್ರು ಅಂತ ಹೇಳಿ ಹೇಳ್ ಬರ್ರಿ. ಹಾಂ.
ಆ ಹಂಗ್ ಮಾಡಿ ತಪ್ಪಿಸ್ಕೊಂಡು ಹೋಗಿ ಎಲ್ಲ ಔತ್ಕೊಂಡ್ರೆ ಪೊಲೀಸ್ನರ್ಗೂ ಸಿಗ್ದಂಗೆ ಏನ್ ಮಾಡೋದು?
ಹಂಗೆಲ್ಲ ಮಾಡೋಕ್ಕಾಗಲ್ಲ ಕಣಮ್ಮ ಮಾಯ. ಕರ್ಕೊಂಡೋಗಿ ಅವನೇ ಒಪ್ಕೊಂತ ಇದ್ದಾನಲ್ಲ, ನಾನು ಎಲ್ಲಿಗೂ ಹೋಗಲ್ಲ ಅಂತಾನ.
ಹ್ಞೂ ಕಣೆ ಮಾಯ, ಹೆಂಗು ನಿನ್ ಬ್ಯೂಟಿ ಪಾರ್ಲರ್ ಐತಲ್ಲ, ಅಲ್ಲಿ ಕಸ ಗುಡ್ಸಕ್ಕೆ ಮಂತಿ ಇವನ್ನ. ಹಾ, ಏನನ್ನ ಬೇಕಾಗಿರೋದ್ನ ತಂದು ಕೊಡ್ತಾನೆ. ಇವ ನಾವು ಆಧಾರ್ ಕಾರ್ಡು, ಆಮೇಲೆ ಬ್ಯಾಂಕು ಪಾಸ್ಬುಕ್ಕು, ಪಾನ್ ಕಾರ್ಡು ಎಲ್ಲನ ಕಿತ್ತಿಟ್ಕ ಇರ್ತೀನಿ. ಹಾ.
ಹೌದೌದು, ಹಾಗೆ ಮಾಡ್ರಿ. ಅವಾಗ ಎಲ್ಗೂ ಹೋಗೋಕ್ಕಾಗಲ್ಲ. Aadhaar card, PAN card, passbook, voter ID, ಇನ್ನೂ ಏನೇನು ಐಡೆಂಟಿ ಕಾರ್ಡ್ ಇದಾವ ಎಲ್ಲನ ಕಿತ್ತಿಟ್ಕೊಳ್ರಿ ಹೇಳ್ತೀನಿ. ಹಾಂ, ಅವಾಗ ಇವನು ಎಲ್ಗೆ ಹೋದ್ರೂ ಅವೆಲ್ಲ ಇದ್ರೇನೆ ಹೋಗೋಕ್ಕಾಗೋದು. ಎಲ್ಲೇ ಹೋದ್ರೂ ಕೇಳೇ ಕೇಳ್ತಾರೆ. ಹ್ಞೂ, ಎಲ್ಗೂ ಹೋಗೋಕ್ಕೆ ಆಗಲ್ಲ ಇವನು.
ಅಲ್ಲ, ಎಲ್ಗೂ ಹೋಗಕ್ಕಾಗಲ್ಲ ಅಂತ ಅಲ್ಲ, ಎಲ್ಲೂ ಕೆಲಸ ತಗೋಕ್ಕಾಗಲ್ಲ, ತಪ್ಪಿಸ್ಕೊಂಡು ಓಡೋಗ್ಬೋದು. ಆದ್ರೆ ತಪ್ಪಿಸ್ಕೊಂಡು ಓಡೋಗ್ದಂಗೆ ಏನ್ ಮಾಡೋದು ಗೊತ್ತಾಗ್ತಾ ಇಲ್ವೇ?
ಅತ್ತೆ ಅತ್ತೆ, ನಿಮ್ಮ ಕಾಲು ಮುಗಿತೀನಿ. ದೇವ್ರಣೆಗೂ ನಮ್ಮ ತಾಯಿ ಎತ್ತ ತಾಯಿ ಸತ್ವಾಗ್ಲೂ ನಮ್ಮ ದೇವ್ರಣೆಗೂ ನಾನು ಎಲ್ಲೂ ತಪ್ಪಿಸ್ಕೊಂಡು ಹೋಗಲ್ಲ. ನಿಮ್ಮ ಮನೆಗೆ ಹೇಳ್ದಂಗೆ ಕೇಳ್ಕೊಂಡಿರ್ತೀನಿ. ದಯವಿಟ್ಟು ನನ್ನ ನಿಮ್ಮ ಮನೆಗೆ ಕರ್ಕೊಂಡೋಗಿ. ಹ್ಞೂ.
ಹೌದು ಜಯಕಯ್ಯ, ನಿಮ್ಮ ಮರ್ಯಾದೆನೇ ಉಳಿಯುತ್ತೆ, ಮಾಯನ್ಗೆ ಗಂಡನೂ ಇದ್ದಂಗೆ ಆಗುತ್ತೆ. ಹಾಂ, ಗಂಡ ಅಂತ ಒಪ್ಕೊಂಡಿದ್ರು ಪರವಾಗಿಲ್ಲ, ಊರಾಗ ಹೆಂಗೋ ತಲೆ ಎತ್ಕೊಂಡು ತಿರ್ಗಾಡ್ಬೋದು. ಗಂಡನೇ ಜೈಲಿಗೆ ಹಾಕ್ಸವಳೆ, ಒಂದ್ ದಿವಸನೂ ಸಂಸಾರ ಮಾಡಿಲ್ಲ ಅಂತ ಹೇಳಿ ಆಡ್ಕೆಂತಾರೆ. ಸುಮ್ಮನೆ ನಾನು ಹೇಳ್ದಂಗೆ ಕೇಳಿ ಕರ್ಕೊಂಡೋಗ್ರಿ. ನಿಮ್ಮ ಮನೆಗೆ ಇಕ್ಕೊಂಡು ನೀವು ಹೇಳಿದ ಕೆಲಸ ಮಾಡ್ತಾನವನು. ಹಾಂ, ಮಾಡಿಸ್ಕೊಳ್ರಿ, ಚೆನ್ನಾಗಿ ದುಡಿಸ್ಕೊಳ್ರಿ. ಹಾಂ, ಸುಮ್ಮನೆ ಯಾಕೆ ಪೊಲೀಸ್ನರಿಗೆ ಒಪ್ಸಿ ನಿಮ್ಮ ದುಡ್ಡು ಹೋಗುತ್ತೆ. ಹಾಂ, ಅವನು ಆರಾಮಾಗಲ್ಲಿ ಬಿಟ್ಟಿ ಕುಳುಕ್ ತಿನ್ಕೊಂಡಿರ್ತಾನೆ. ಹಾಂ, ಅವನೇನು ಕರ್ಕೊಂಡು ಹೋದ ತಕ್ಷಣ ನೇಣಿಗೆ ಹಾಕಲ್ಲ.
ಬಂಗಾರಿ, ನೀನ್ ಹೇಳೋದು ಒಂಥರ ಸರಿಯಾಗಿ ಐತಿ, ಹಂಗೆ ಮಾಡ್ತೀವಿ. ಅಯ್ಯ, ಕರ್ಕೊಂಡು ನಡಿ ಇವನ್ನ. ಏಯ್ ನಡಿಯೋ, ನಮ್ಮ ಮನೆಗೆ ಏನೋ ತಪ್ಪಿಸ್ಕೊಂಡು ಗಿಸ್ಕೊಂಡು ಹೋಗಕ್ ನೋಡ್ದೆ ಏನಿಲ್ಲ, ಕಾಲ್ ಮುರಿದ್ ಬಿಡ್ತೀನಿ ಎರಡೂನು. ಹಾ, ನಾವ್ ಹೇಳಿದ ಕೆಲಸ ಮಾಡ್ಕೊಂಡು ಬಿದ್ದಿರ್ಬೇಕು ಅಷ್ಟೇ ನಮ್ಮ ಮನೆಯಾಗೆ ಹಾಕಿ ತಿನ್ಕೊಂಡು.
ಆಯ್ತತ್ತೆ ಆಯ್ತತ್ತೆ, ನೀವು ಹೇಳ್ದಂಗೆ ಕೇಳ್ಕೊಂಡು ನಿಮ್ಗೆ ಹೇಳಿದ ಕೆಲಸ ಮಾಡ್ಕೊಂಡು ಬಿದ್ದಿರ್ತೀನಿ, ನಾಯಿ ಥರ ಇರ್ತೀನಿ. ಹ್ಞೂ.
ಆಯ್ತು, ನಡಿ ನಮ್ಮ ಮನೆಗೆ.
ಕಯ್ಯ, ನಾನು ನಮ್ಮೂರ್ಗೆ ಹೋಗ್ತೀನಿ, ನೀವು ಕರ್ಕೊಂಡು ಹೋಗ್ರಿ ಅವನ್ನ.
ಆಯ್ತಾಯ್ತು ನಡಿ. ಇನ್ನೊಂದ್ಸಲ ಯಾರಿಗೂ ಇಂಥ ಮನೆ ಆರ್ಡ್ರನ್ನ ತೋರಿಸ್ಬೇಡ ಗಂಡು ಅಂತಾನ. ಹಾ.
ಆಯಿತು.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.